ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ತ ಐದು ಮತ್ತು ಇಪ್ಪತ್ತಾರನೇ ಸಾಲಿನ ಒಳಗಡೆ ಏನು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಒಳಗೆ guestteacher ಮತ್ತು guestlectureದು ಏನು ಒಂದಷ್ಟು ಟೂದು ಯಾವ್ಯಾವ ಜಿಲ್ಲೆ ಒಳಗಡೆ ಸೆಲೆಕ್ಷನ್ ಲಿಸ್ಟನ್ನು ಬಿಟ್ಟಾರ ಮತ್ತು ಬಿಟ್ಟಿಲ್ಲ ಅದನ್ನು ಕೇಳಿದ್ರಿ. ಮುಂದುವರೆದು ಒಟ್ಟಾರೆಯಾಗಿ ಈ total number of the guest teachers ಎಷ್ಟು ಮಂದಿ ಅಪ್ಲಿಕೇಶನ್ ಹಾಕಿದ್ರು, ಅವ್ರ ಜೊತೆಗೆ ಎಷ್ಟು ಮಂದಿಗೆ ಅಡ್ಮಿಟ್ ಕಾರ್ಡ್ ಸಿಕ್ತು ಮತ್ತು ಎಷ್ಟು ಮಂದಿ ಎಂಟ್ರೆನ್ಸ್ ಎಕ್ಸಾಮ್ ಬರೆದ್ರು, ಕೊನೆಗೆ ಮತ್ತು ಯಾವ್ಯಾವ ಜಿಲ್ಲೆ ಒಳಗಡೆ ಏನು ಗೆಸ್ಟ್ ಟೀಚರನ್ನು ಈಗ ಆಲ್ರೆಡಿ ಡೆಮೋವನ್ನು ಮಾಡ್ತಾ ಇದ್ದಾರೆ ಮತ್ತು ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ನಾನು ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ Edu creativityಗೆ ಭೇಟಿ ಕೊಡ್ತಾ ಇದ್ರೆ, ಬಾಗಲಕೋಟೆ ಒಳಗಡೆ ಏಳ್ನೂರ ಇಪ್ಪತ್ತು ಅಪ್ಲಿಕೇಶನ್ ಬಂದಿದ್ವು. ಅದರೊಳಗೆ ಆರುನೂರ ಮೂವತ್ತ್ನಾಲ್ಕು ಜನಕ್ಕೆ ಅಡ್ಮಿಟ್ ಕಾರ್ಡ್ ಸಿಕ್ತು. ಆರುನೂರ ಹತ್ತು ಜನ ಬಂದು ಎಕ್ಸಾಮ್ ಬರ್ದಾರ. ಓಕೆನಾ? ಅಂದರೆ ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಜನ ಬಾಗಲಕೋಟೆ ಬರೆದ್ರೆ. ಬೆಂಗಳೂರು ರೂರಲ್ ಒಳಗಡೆ ಅರವತ್ತೊಂದು ಅಪ್ಲಿಕೇಶನ್ ಬಂದಾವ, ಐವತ್ಮೂರು ಜನ ಹಾಲ್ ಟಿಕೆಟ್ ತೊಗೊಂಡಾರ, ಐವತ್ತೆರಡು ಜನ ಬರ್ದಾರ. That is okay. ಈಗ ಆಲ್ರೆಡಿ ಈ ಒಂದು ಬೆಂಗಳೂರು ರೂರಲ್ದು ಏನಾಗಿದೆ, ಹತ್ತು ಮತ್ತು ಹನ್ನೊಂದನೇ ತಾರೀಕಿನಂದು ಹಿಡ್ಕೊಂಡು ಏನಾಗಿದೆ, ಡೆಮೋ ಆಲ್ರೆಡಿ ಮುಗಿದ್ಬಿಟ್ಟೈತಿ. ಬೆಂಗಳೂರು ಅರ್ಬನದ್ದು ಕೂಡ ಏನಾಗಿದೆ, ಡೆಮೋ ಅನ್ನ ಕೂಡ ಅದು ಕೂಡ ಹನ್ನೊಂದನೇ ತಾರೀಕು ಆಗಿದೆ. That is final. ಅದು ಕೂಡ ಅದನ್ನು ಅಪ್ಡೇಟ್ ಮಾಡಿಲ್ಲ, ಅಷ್ಟೇ ಅಪ್ಡೇಟ್ ಮಾಡಬೇಕಾಗಿದೆ. ಇನ್ನು ಬೆಳಗಾವಿ ಒಳಗೆ ಒಂಬತ್ತು ಮಂದಿ ಬರ್ತಾರೆ. ಏನು ಎಂಟುನೂರ ಹನ್ನೊಂದು ಮಂದಿ ಏನು ಮಾಡ್ಯಾರ, ಅಡ್ಮಿಟ್ ಕಾರ್ಡ್ ತೊಗೊಂಡಾರ. ಏಳ್ನೂರು ಮಂದಿ ಏಳ್ನೂರ ಇಪ್ಪತ್ತ್ಮೂರು ಮಂದಿ ಎಕ್ಸಾಮನ್ನು ಬರ್ದಾರ. ನೈಂಟಿ ಫೈವ್ ಪರ್ಸೆಂಟ್ ಹೈಯೆಸ್ಟ್ ಆಗಿದೆ. It is also very important thing. ಆಮೇಲೆ ಇಲ್ಲಿ ನೋಡಿರಿ, ಇನ್ನೂ ಕೂಡ ಬೆಳಗಾವಿ ಒಳಗೆ ಸ್ಕೆಡ್ಯೂಲನ್ನು ಡೆಮೋ ಸ್ಕೆಡ್ಯೂಲನ್ನು ಅಪ್ಡೇಟ್ ಮಾಡಿಲ್ಲ, ಸ್ವಲ್ಪ ವೇಟ್ ಮಾಡಿರಿ ಅಷ್ಟೇ. ಇನ್ನು ಅದ್ರ ಜೊತೆ ಜೊತೆಗೇ ಸ್ವಲ್ಪ ಏನಾಗಿದೆ, ಈಗ ಹನ್ನೆರಡು ಮತ್ತು ಹದಿಮೂರನೇ ತಾರೀಕು ಜೊತೆ ಜೊತೆ ಹತ್ತನೇ ತಾರೀಕು ಆಲ್ರೆಡಿ ಅಪ್ಡೇಟ್ ಆಗಿರೋದು ನಿಮ್ಗೆ ಹೇಳ್ತಾ ಇದ್ದೀನಿ ನಾನು ಅಷ್ಟೇ. ಈಗ ಬಳ್ಳಾರಿ ಒಳಗೆ ಮುನ್ನೂರ ಎಪ್ಪತ್ತು ಅಪ್ಲಿಕೇಶನ್ ಬಂದಾವ, ಮುನ್ನೂರ ಹತ್ತೊಂಬತ್ತು ಜನ ಬರ್ದಾರ, ಮುನ್ನೂರ ಒಂದು ಜನ ಎಕ್ಸಾಮನ್ನು ಬರ್ದಾರ ಮತ್ತು ತೊಂಬತ್ನಾಲ್ಕು ಪರ್ಸೆಂಟೇಜ್ ಆಗಿದೆ. ಆಲ್ರೆಡಿ ಅಪ್ಡೇಟ್ ಮಾಡ್ಯಾರ ಅವರು. ಹನ್ನೊಂದನೇ ತಾರೀಕಿನಂದು ಹಿಡ್ಕೊಂಡು ಬೆಳಗಾವದೊಳಗೆ ಡೆಮೋ ಆಗೈತಿ. ಇನ್ನು ಬೀದರ್ ನೋಡೋದಾದರೆ ಬೀದರ್ ಕೂಡ ಇನ್ನೂ ಡೆಮೋ ಆಗಿಲ್ಲ. ಓಕೆ, ಸಾವಿರ ಜನ ಅಪ್ಲಿಕೇಶನ್ ಹಾಕ್ಯಾರ, ಅಗದಿ ಹೈಯೆಸ್ಟ್ ಹಾಕಿದವ್ರು ಇಲ್ಲೇ ಅಂತ ಹೇಳ್ಬೋದು ನಾನು. ಸಾವಿರ ಮಂದಿ. ಈವನ್ ಕಲಬುರಗಿ ಕೂಡದೊಳಗೆ ಹೈಯೆಸ್ಟ್ ಹಾಕ್ಯಾರ, ಒಂದು ಸಾವಿರದ ಆರುನೂರು ಮಂದಿ ಕಲಬುರಗಿಗಳು ಹಾಕ್ಯಾರ. ಇನ್ನು ಅದ್ರ ಜೊತೆ ಜೊತೆಗೇ ಈಗ ಹನ್ನೆರಡನೇ ತಾರೀಕಂದು ಹಿಡ್ಕೊಂಡು ಡೆಮೋ ಆಗೈತಿ ಎಲ್ಲಿ ಚಾಮರಾಜನಗರದೊಳಗೆ. ಮತ್ತು ಚಿಕ್ಕಮಗಳೂರು ಜಿಲ್ಲೆ ಒಳಗಡೆ ಇವತ್ತು ಮತ್ತು ನಿನ್ನೆ ದಿನ ಡೆಮೋ ಆಗಿದೆ. ಓಕೆ, ಆಮೇಲೆ ಚಿತ್ರದುರ್ಗದೊಳಗೆ ಕೂಡ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಡೆಮೋ ಆಗೈತಿ. ಮತ್ತು ದಾವಣಗೆರೆ ಒಳಗೆ ಕೂಡ ಏನಾಗಿದೆ, ಹತ್ತನೇ ತಾರೀಕು ಹಿಡ್ಕೊಂಡು ಡೆಮೋ ಆಗಿದೆ. ಸೊ ದಕ್ಷಿಣ ಕನ್ನಡ ಕಡೆ ದಾವಣಗೆರೆ ಒಳಗಡೆ ಇನ್ನೂ ಆಗಿಲ್ಲ. ಧಾರವಾಡ ಒಳಗಡೆ ನಿನ್ನೆ ದಿನ ಡೆಮೋ ಇತ್ತು, ಅದು ಕೂಡ ಕಂಪ್ಲೀಟ್ ಆಗಿದೆ. ಗದಗ ಒಳಗೆ ಕೂಡ ಇತ್ತು, ಕಂಪ್ಲೀಟ್ ಆಗಿದೆ. ಓಕೆ, ಸೊ ಇನ್ನು ಹಾಸನ, ಹಾವೇರಿ, ಕಲಬುರಗಿ, ಕೊಡಗು ಏನಿದೆಯಲ್ಲ ಮತ್ತು ಕೋಲಾರ ಏನಿದೆಯಲ್ಲ, ಇದು ಇನ್ನೂ ಕೂಡ ಅಪ್ಡೇಟ್ ಮಾಡಿಲ್ಲ. ಸೊ ಇದು ಕೂಡ ಪ್ರೊಸೆಸ್ ಒಳಗಿದೆ, ವೇಟ್ ಮಾಡಿರಿ. ಯಾರು? ಹಾಸನ, ಹಾವೇರಿ, ಕಲಬುರಗಿ, ಕೊಡಗು, ಕೋಲಾರದವರು. ಇನ್ನು ಕೊಪ್ಪಳದವ್ರು ಏನು ಮಾಡಬೇಕಂಬ ಅಂತಂದರೆ, ಕೊಪ್ಪಳದವರು ಹದಿಮೂರನೇ ತಾರೀಕು ಅಂದರೆ ಇವತ್ತು ಹಿಡ್ಕೊಂಡು ಮತ್ತು ನಾಳೆ, ಇವತ್ತು ಮತ್ತು ನಾಳೆದೆ ಏನಾಗ್ತದೆ ಇಲ್ಲಿ ಡೆಮೋವನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ ಇವತ್ತು ಹದಿಮೂರನೇ ತಾರೀಕು ಹಿಡ್ಕೊಂಡು ಮತ್ತು ನಾಳೆ ಅಂತ. ಇನ್ನು ಮಂಡ್ಯದವರು ಕೂಡ ಅದೇ ರೀತಿಯಾಗಿ ಹನ್ನೆರಡನೇ ತಾರೀಕು ಮತ್ತು ಹದಿಮೂರನೇ ತಾರೀಕು, ನಿನ್ನೆ ಮತ್ತು ಇವತ್ತಿನ ದಿನ ಮಂಡ್ಯದೊಳಗೆ ಡೆಮೋ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅದನ್ನು ನೀವು ತಿಳ್ಕೊಬೇಕು. ಉಡುಪಿ ಒಳಗಡೆ ಕೂಡ ಏನಾಗಿದೆ, ಇವತ್ತು ಏನು ಡೆಮೋವನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇನ್ನು ಮೈಸೂರು, ಚಾಮರಾಜನಗರ, ರಾಯಚೂರು, ಶಿವಮೊಗ್ಗ, ತುಮಕೂರು ಏನಿದೆ ಎಲ್ಲ ಇನ್ನೂ ಕೂಡ ಡೆಮೋ ಅಪ್ಡೇಟ್ ಆಗಿಲ್ಲ, ನೀವೇನು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಇನ್ನು ವಿಜಯನಗರ, ಓಕೆ, ಉತ್ತರ ಕನ್ನಡ, ಉತ್ತರ ಕನ್ನಡ, ವಿಜಯನಗರ, ವಿಜಯಪುರ, ಯಾದಗಿರಿ ಇವರು ಕೂಡ ಡೆಮೋ ಅಪ್ಡೇಟ್ ಆಗಿಲ್ಲ. ಸೊ ದಯವಿಟ್ಟು ಕೂಡ ನೀವು ಸಮಾಧಾನದಿಂದ ಕಾಯಿರಿ. ಒಟ್ಟಾರೆಯಾಗಿ ಹದಿನೈದು ಸಾವಿರ ಜನ ಏನು ಮಾಡ್ಯಾರ, ಅಪ್ಲಿಕೇಶನ್ ಹಾಕ್ಯಾರ. ಹದಿಮೂರು ಸಾವಿರ ಮಂದಿ ಅಡ್ಮಿಟ್ ಕಾರ್ಡನ್ನು ತೊಗೊಂಡಾರ ಮತ್ತು ಹನ್ನೆರಡು ಸಾವಿರದ ಎರಡು ನೂರ ಎಂ ಏನು ಮೂವತ್ತೆರಡು ಜನ ಏನು ಮಾಡ್ಯಾರ, ಪರೀಕ್ಷೆನ ಬಂದು ಬರ್ತಾರೆ. ಒಟ್ಟಾರೆಯಾಗಿ ಒಂದು ನೂರು ಮಂದಿ ಅಪ್ಲಿಕೇಶನ್ ಹಾಕ್ಯಾರಂದ್ರೆ ತೊಂಬತ್ತರಷ್ಟು ಜನ, ಶೇಕಡ ತೊಂಬತ್ತರಷ್ಟು ಬಂದು ಎಕ್ಸಾಮನ್ನು ಬರ್ದಾರ. I really appreciate ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಈಗ ನಾವು ಗೆಸ್ಟ್ ಟೀಚರ್ ಮತ್ತು ಗೆಸ್ಟ್ ಲೆಕ್ಚರ್ಗೆ ಕಾಂಪಿಟೇಷನ್ ಇಲ್ಲ ಅಂದರೂ ಕೂಡ ಪರೀಕ್ಷೆನ ಬರೀಲಿಕ್ಕೆ ಎಷ್ಟು ಆತುರತೆ ಮತ್ತು ಕಾತುರತೆ ಇದೆ ಜನಕ್ಕಂತಂದ್ರೆ ಈ ಒಂದು ಉದಾಹರಣೆಯ ಮುಖಾಂತರ, ಅಂಕಿ ಸಂಖ್ಯೆಯ ಮುಖಾಂತರ ನಾವು ತಿಳ್ಕೊಳ್ಬೇಕಾಗಿದೆ. ಸೊ I hope ಇದು ಒಂದು ನಿಮಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ತಿಳ್ಕೊಳ್ತೇನೆ ನಾನು. ಇದೇ ರೀತಿನ ಮುಂಬರುವಂಥ ಎಲ್ಲ ಪರೀಕ್ಷೆಗಳು ಕೂಡ ಹೆವಿ ಕಾಂಪಿಟೇಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಂಗಂತಂದ್ರೆ ನಾನು ಸುಮ್ಮನೆ ಇದ್ದೀನಿ ಅಂದರೆ we are like going to be very madness, ಓಕೆನಾ? ಸೊ ಅದಕ್ಕೆ ನಾವು ನೀಟಾಗಿ ಒಂದು ಕಡೆ ಸಮಾಧಾನದಿಂದ, ತಾಳ್ಮೆಯಿಂದ ಓದುವಂತಹದ್ದನ್ನು ಬೆಳೆಸ್ಕೊಳ್ಬೇಕು. ಅಂದಾಗ ಮಾತ್ರ ಯಾವುದೇ ಪರೀಕ್ಷೆಗೆ ನಾವು ಏನು ಮಾಡ್ಬೋದು, ಕ್ರ್ಯಾಕ್ ಮಾಡಲಿಕ್ಕೆ ಆಗ್ತದೆ ಹೊರತು ಇಲ್ಲ. ಈಗ ಒಂದು ಏನು ಪ್ರಯತ್ನ ಪ್ರಮಾದ ಸಿದ್ಧಾಂತ ಅಂತ ಬರ್ತದೆ. ಪ್ರಾರಂಭದೊಳಗೆ ಪ್ರಯತ್ನ ಹೆಚ್ಚಾದಂತೆ ಏನಾಗ್ತದೆ, ಪ್ರಮಾದಗಳು ಕೂಡ ಹೆಚ್ಚಾಗ್ತಾವೆ, ಓಕೆನಾ? ಕೊನೆ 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 ಪ್ರಯತ್ನಗಳು ಜಾಸ್ತಿ ಆದಂಗೆ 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 ಲಾಸ್ಟ್ಗೆ ಪ್ರಯತ್ನಗಳು ಜ ಏನು ಏನು ಜಾಸ್ತಿ ಆದಂಗೆ ಪ್ರಮಾದಗಳು ಏನಾಗ್ತಾವ, ಕಡಿಮೆ ಆಗ್ತಾವ, ಓಕೆನಾ? ಅಲ್ಲಿ ನಿಮ್ಗೆ ಏನು ಬರ್ತದೆ, ಪರಿಣಾಮ ನಿಯಮ ಅಂತ ಬರ್ತದೆ. ಅದನ್ನು ನಾನು ಸೈಕಾಲಜಿ ಹೇಳ್ತೀನಿ. ಅಂದರೆ ಇಲ್ಲಿ ನಿಮ್ಗೆ ಒಂದ್ಸಲ ಏನಾದರೂ ಗೆಲುವು ಸಿಕ್ಕರೆ, ಓಕೆನಾ, ಗೆಲುವು ಸಿಕ್ಕರೆ ಎರಡನೇಕ್ಕೂ ಕೂಡ ನಿಮ್ಗೆ ಗೆಲುವು ಸಿಗ್ತದೆ. ನೀವು ಬರೆದಂಥ ಪರೀಕ್ಷೆಗಳು ಕೂಡ ಕ್ಲಿಯರ್ ಮಾಡ್ತಾ ಹೋಗ್ಬೋದು. This is how you need to ಏನೋ develop your reading skills along with the study methods ಅಂತ ಹೇಳ್ತೀನಿ. ಈ ಒಂದು ವಿಡಿಯೋ ನಿಮಗೆ ಉಪಯೋಗಕಾರಿ ಅನಿಸಿದರೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿರಿ. ಮತ್ತು ಈ ಬಾರಿಯ ಒಂದು ಏನು ಗೆಸ್ಟ್ ಟೀಚರ್ ಮತ್ತು guestlecture ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯೊಳಗೆ ಪ್ರತಿಯೊಂದು ವಿಡಿಯೋನ ಮಾಡಿ ನಾನು ಅದರದ್ದು ಅಲ್ಲಿ ನೀವು it means ಪ್ಲೇಲಿಸ್ಟಿಗೆ ಹೋಗಿ ಅಲ್ಲಿ ನೀವು ಏನು ಮಾಡ್ಕೋಬೋದು, ನನ್ನ ಎಲ್ಲ ವೀಡಿಯೋಸ್ಗಳು ನೋಡ್ಬೋದು. ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ನಮಸ್ಕಾರ.